ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನೋಡಬಹುದು, ಓವರ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಇದ್ದಾವೆ. ಇದಕ್ಕೆ ಏನು ರೇಟ್ ನಡೀತಿದೆ ಅಂತ ಹೇಳಿ ಇವತ್ತಿನ ದಿನ ಚೆಕ್ ಮಾಡ್ತಾ ಹೋಗೋಣ. ಹಾಗೆಯೇ 2025ನೇ ಇವತ್ತಿನ ಲಾಸ್ಟ್ ದಿನ, 31ನೇ ತಾರೀಕು ಲಾಸ್ಟ್ ದಿನ. ಸೊ ಇವತ್ತಿನ ದಿನ ಅಥವಾ ಈ ಒಂದು ವರ್ಷನ ತುಂಬಾ ಎಲ್ಲರೂ ಮಿಸ್ ಮಾಡ್ಕೊತಿರಬಹುದು. ಹಾಗೆಯೇ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಇವತ್ತಿನ ಲಾಸ್ಟ್ ದಿನಕ್ಕೆ ಈ ವಿಡಿಯೋಗೆ ತುಂಬ ಜನ ಸಪೋರ್ಟ್ ಮಾಡಿ, ಅದ್ರ ಜೊತೆಗೆ ಈ ವಿಡಿಯೋನ ಯಾರೆಲ್ಲ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಡೈಲಿ ಯಶವಂತಪುರ ಮಾರ್ಕೆಟ್ನ ವೀಡಿಯೋಗಳು ಬರ್ತಾ ಇರ್ತವೆ, ನೋಡಬಹುದು ನೀವು. ಇವಾಗ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇದು 45 ರೂಪಾಯಿಗೆ 1 kg, 4500 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಸೈಜ್ಗಳು ನೋಡ್ಕೊಳ್ಳಿ ಆ್ಯಂಡ್ ಫ್ರೆಶ್ ಆಗಿದೆಯೋ ಇಲ್ವೋ ಪ್ರತಿಯೊಂದನ್ನು ನೋಡ್ಕೊಳ್ಳಿ, ನೀವು ಕೂಡ ಕೊಂಡ್ಕೊಳ್ಬಹುದು. ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ 2025 ಇವತ್ತು ಲಾಸ್ಟು ದಿನ ಆಗಿರೋದ್ರಿಂದ ಸೊ ಇವತ್ತಿನ ದಿನ ಯಾರೆಲ್ಲ ವ್ಯಾಪಾರನ ಮಾಡ್ತಾರೋ ನಿಮಗೂ ಕೂಡ ಒಂದು ನೆನಪಿರುತ್ತೆ. ಯಾಕಂದರೆ 2025ರಲ್ಲಿ ಕೊನೆ ದಿನದಲ್ಲಿ ಬಂದು ವ್ಯಾಪಾರನ ಮಾಡ್ಕೊಂಡು ಹೋದೆ ಅಥವಾ ರೈತರಾಗಿದ್ದರೆ ನಾನು ತಗೊಬಂದು ಮಾರಿದೆ ಅಂತ ಹೇಳೋಕ್ಕೆ ಇದೊಂದು ನೆನಪಾಗಿರುತ್ತೆ. ಇವತ್ತು ಇದು 36 ರೂಪಾಯಿ kg ಇದೆ, 3600 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 36 ರೂಪಾಯಿಗೆ 1 kg ಚಕ್ಕೆ ಪೀಸ್ಗಳು 3600 ರೂಪಾಯಿ ಆಗುತ್ತೆ 1 ಕ್ವಿಂಟಲ್. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರನ ಮಾಡಬೇಕಾಗತ್ತೆ. ಬೇಕಾದಲ್ಲಿ ಈ ತಕ್ಷಣವೇ ನಿಮಗೆ ನಮ್ಮ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡಬಹುದು. ಇದು ನೋಡಬಹುದು, 36 ರೂಪಾಯಿಗೆ ಯಾವ ರೀತಿ ಶುಂಠಿ ಸಿಗ್ತಾ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಸೊ ನೋಡಿಕೊಂಡು ವ್ಯಾಪಾರನ ಮಾಡಿ. ಆ್ಯಂಡ್ ಶುಂಠಿ ಕೂಡ ನಿಮಗೆ ಚಿಕ್ಕ ಚಿಕ್ಕ ಪೀಸ್ಗಳಿಗೆ, ಚಕ್ಕೆ ಪೀಸ್ಗಳಿಗೂ ಕೂಡ ಇವಾಗ ಮಾರ್ಕೆಟ್ನಲ್ಲಿ ರೇಟ್ ಸಿಗ್ತಾ ಇದೆ. 41 ರೂಪಾಯಿ kg ಇದೆ, 4100 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 41 ರೂಪಾಯಿಗೆ 1 kg ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಹೋಲ್ಸೇಲ್ ರೇಟಲ್ಲೇ ಈ ರೇಟ್ ನಿಮಗೆ ಸಿಗ್ತಾ ಇರೋಂಥದ್ದು. ಹೋಲ್ಸೇಲ್ ರೇಟ್ ಅಂದ್ರೇ ಇದೇ ರೇಟು. ಸೊ ನೋಡಬಹುದು. ಆ್ಯಂಡ್ ನಿಮಗೆ ನಿಯರ್ ಬೈ ಇರುವಂತಹ ಮಾರ್ಕೆಟ್ ಬೆಟರ್ ಅನಿಸಿದ್ರೆ ನೀವು ಅಲ್ಲೇ ಹೋಗಿ ವ್ಯಾಪಾರ ಮಾಡ್ಬೋದು. ಇದು 43 ರೂಪಾಯಿ kg ಇದೆ, 4300 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, 43 ರೂಪಾಯಿಗೆ 1 kg, 4300 ರೂಪಾಯಿಗೆ 1 ಕ್ವಿಂಟಲ್. ಬೆಂಗಳೂರು ಯಶವಂತಪುರ ಮಾರ್ಕೆಟಿಗೆ ಬರಬೇಕು ಅಂದರೆ ಸೊ ನೋಡ್ಕೊಳ್ಳಿ ಏನು ರೇಟ್ ನಡೀತಿದೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಅನ್ನೋದನ್ನ ಫಸ್ಟು ನೀವು ತಿಳ್ಕೊಂಡು ನೆಕ್ಸ್ಟು ನೀವು ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. 45 ರೂಪಾಯಿ 1 kg, 4500 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ನಿಮಗೆ ಇದಕ್ಕೂ ಬೆಟರ್ ರೇಟು ಬೇರೆ ಕಡೆ ಸಿಗತ್ತೆ ಅಂದರೆ ನೀವು ವ್ಯಾಪಾರನ ಮಾಡಬಹುದು. ಯಾಕಂದರೆ ರೈತರಿಗೆ ಅದೇ ಮೇಯ್ನ್ ಬೇಕಾಗಿರೋದು, ಎಲ್ಲಿ ಚೆನ್ನಾಗಿ ರೇಟ್ ಸಿಗತ್ತೋ ಅಲ್ಲಿ ವ್ಯಾಪಾರ ಮಾಡೋದು ಒಳ್ಳೆಯದು. 50 ರೂಪಾಯಿ kg ಇದೆ, 5000 ರೂಪಾಯಿ ಆಗುತ್ತೆ ಕ್ವಿಂಟಲ್. 50 ರೂಪಾಯಿಗೆ 1 kg ಸಿಗ್ತಾ ಇದೆ ಹೋಲ್ಸೇಲ್ ರೇಟಲ್ಲಿ ನೋಡಬಹುದು. ಶುಂಠಿ ಕೂಡ ಚೆನ್ನಾಗಿದೆ ಇದು, ಹಾಗಾಗಿನೇ 5000 ರೂಪಾಯಿ ಆಗುತ್ತೆ ಕ್ವಿಂಟಲ್ಗೆ. ಸೊ ಯಾರೆಲ್ಲ ಶುಂಠಿ ಬೆಳೆದಿದ್ದೀರೋ ನಿಮಗೆಲ್ರಿಗೂ ನಾನು ಹೇಳ್ತಿರೋದಿಷ್ಟೇ, ಆದಷ್ಟು ಬೇಗ ತಂದು ವ್ಯಾಪಾರನ ಮಾಡಿ, ರೇಟ್ ಚೆನ್ನಾಗಿದೆ. ಸೊ ನೆಕ್ಸ್ಟು ಮುಂದೆ ನಾನು ಸ್ವಲ್ಪ ದಿನ ಬಿಟ್ಟು ವ್ಯಾಪಾರನ ಮಾಡ್ತೀನಿ ಅಂದ್ರೂ ರೇಟ್ ಕಡಿಮೆನೇ ಆಗುತ್ತೆ. ನೆಕ್ಸ್ಟು ಶುಂಠಿ ಕೂಡ ನೀವು ಇಡೋದ್ರಿಂದ ಚೆನ್ನಾಗಿರಲ್ಲ, ಅಂದರೆ ಸ್ವಲ್ಪ ಬಾಡ್ದಂಗಿರತ್ತೆ, ಅಷ್ಟು ಫ್ರೆಶ್ ಆಗಿರಲ್ಲ. ಸೊ ನೋಡಿಕೊಂಡು ವ್ಯಾಪಾರನ ಮಾಡಿ ನೀವು ಕೂಡ. ರೈತರಿಗೆ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಒಳ್ಳೆ ರೇಟ್ ಸಿಗತ್ತೆ ನೀವು ಬೆಳೆದಿರುವಂತಹ ಬೆಳೆಗೆ ಅನ್ನೋದಾದರೆ ತಗೊಂಡು ಹೋಗಿ ವ್ಯಾಪಾರ ಮಾಡ್ಬೋದು. ಹಾಗೆಯೇ ಗ್ರಾಹಕರಿಗೂ ಕೂಡ ಅಷ್ಟೇ ನಾನು ಹೇಳ್ತಾ ಇರೋದು, ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಂದರೆ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು, ನೀವು ಹೋಗಿ ಕೊಂಡ್ಕೊಳ್ಬಹುದು. ಯಾಕಂದರೆ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ ಕಡಿಮೆ ರೇಟಿಗೆ ಅಂದರೆ ನೀವು ಯಾವುದೇ ಮಾರ್ಕೆಟಿಗೆ ಹೋದ್ರೂ ನೀವು ಕೊಂಡ್ಕೊಳ್ಬಹುದು. ಆ್ಯಂಡ್ ನಾವೇನು ತಿಳಿಸ್ತಿರೋದಂದರೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೆಯುತ್ತಿದೆ, ಈರುಳ್ಳಿಗೆ ಯಾವ ಕ್ವಾಲಿಟಿ ಅಂದರೆ ಯಾವ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಅಥವಾ ದಾಸನಪುರ ಮಾರ್ಕೆಟ್ನಲ್ಲಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಿರೋ ಅಂಥದ್ದು. ನೆಕ್ಸ್ಟು ನಾವಿವಾಗ ಆಲೂಗಡ್ಡೆ ರೇಟ್ನ ನೋಡೋದಾದರೆ ಈ ಒಂದು ಆಲೂಗಡ್ಡೆಗೆ 11 ರೂಪಾಯಿ kg ಇದೆ, 1100 ರೂಪಾಯಿ ಆಗುತ್ತೆ ಕ್ವಿಂಟಲ್. ನಾನು ನಿನ್ನೆ ಒಂದು ಕಮೆಂಟ್ ಅಲ್ಲ ಒಂದು ಹೇಳಿದ್ದೆ, ಏನಂತ ಅಂದರೆ ಯಾವ ಮಾರ್ಕೆಟ್ ಬೆಟರ್ ಅನಿಸುತ್ತೆ, ಬೆಂಗಳೂರು ಅಥವಾ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ ಬೆಟರ್ ಅನಿಸುತ್ತೆ ಅಂತ ಕೇಳಿದ್ದೆ. ಒಬ್ರು ಯಾರೋ ಹೇಳಿದ್ರು, ಮೇಡಮ್ ಬೆಂಗಳೂರು ಯಶವಂತಪುರ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಮೈಸೂರು ಮಾರ್ಕೆಟು ಬೆಟರ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಓಕೆ, ಅದಾದ್ರೂ ಪರವಾಗಿಲ್ಲ, ನೀವು ರೈತರಿಗೆ ಒಳ್ಳೆಯದಾದರೆ ಅಷ್ಟೇ ಸಾಕು. 12 ರೂಪಾಯಿ kg ಇದೆ, 1200 ರೂಪಾಯಿ ಆಗುತ್ತೆ ಕ್ವಿಂಟಲು, ನೋಡಬಹುದು. ಸೊ ಆದಷ್ಟು ಜನ ಕಮೆಂಟ್ ಮಾಡಿ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಆ್ಯಂಡ್ ಬೆಂಗಳೂರಿಗೂ ಯಶವಂತಪುರ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ನಿಮಗೆ ನಿಯರ್ ಬೈ ಇರುವಂತಹ ಮಾರ್ಕೆಟ್ನ ಬೆಟರ್ ಅನಿಸಿದ್ರೆ ಸೊ ಅದನ್ನು ಕೂಡ ಕಮೆಂಟ್ ಮಾಡಿ. 14 ರೂಪಾಯಿ kg ಇದೆ, 1400 ರೂಪಾಯಿ ಆಗುತ್ತೆ ಕ್ವಿಂಟಲ್, ನೋಡಬಹುದು. ಸೊ ಆಲೂಗಡ್ಡೆ ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಆ್ಯಂಡ್ ಆಲೂಗಡ್ಡೆಗೆ ರೇಟ್ ಆಗಿದೆ, ತುಂಬ ಜನ ಆಲೂಗಡ್ಡೆಗೆ ನಿನ್ನೂ ರೇಟ್ ಆಗಿಲ್ಲ ಅಂತ ಹೇಳ್ತಿದ್ದೀರಾ. ರೇಟ್ ಇದೆ ಆಲೂಗಡ್ಡೆಗೆ, ನೋಡ್ಕೊಳ್ಳಿ. 22 ರೂಪಾಯಿ kg ಇದೆ, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್, ನೋಡ್ಬೋದು. 22 ರೂಪಾಯಿಗೆ 1 kg, 2200 ರೂಪಾಯಿ ಆಗುತ್ತೆ ಕ್ವಿಂಟಲ್. ಅದ್ರ ಜೊತೆಗೆ ಬೆಳ್ಳುಳ್ಳಿಗಂತೂ ಸಿಕ್ಕಾಪಟ್ಟೆ ರೇಟ್ ನಡೀತಾ ಇದೆ ಇವಾಗ. 20 ರೂಪಾಯಿ kg ಇದೆ ಈ ಒಂದು ಆಲೂಗಡ್ಡೆಗೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲ್, ನೋಡಬಹುದು. ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಕಂಟಿನ್ಯೂ ನೀವು ಒಂದು ಮಂತು ವೀಡಿಯೋಗಳನ್ನ ನೋಡಿದ್ರೆ, ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ, ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ತಂದವರಿಗೆ 20 ರೂಪಾಯಿ ಮೇಲೇ ದಾಟಿದೆ ರೇಟು. ಇದು 26 ರೂಪಾಯಿಗೆ 1 kg, 2600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಯಾರೋ ಕಮೆಂಟಲ್ಲಿ ಹಾಕಿದ್ರಿ, ಇಲ್ಲ ರೇಟ್ ಎಲ್ಲ ಆಲೂಗಡ್ಡೆಗೆ ರೇಟ್ ಅಷ್ಟೊಂದು ನಡೀತಿಲ್ಲ ಅಂತ ಹೇಳಿಬಿಟ್ಟು. ಯಾರು ಹೇಳಿರೋದು ನೋಡಬಹುದು. 24 ರೂಪಾಯಿ kg, 26 ರೂಪಾಯಿ ತನಕ kg ನಡೀತಾ ಇದೆ, 2400 ರೂಪಾಯಿ ಆಗುತ್ತೆ ಕ್ವಿಂಟಲ್ ಇದು, ನೋಡ್ಬೋದು. ಇಷ್ಟು ರೇಟ್ ನಡೀತಿದೆ, ಇನ್ನೂ ಜಾಸ್ತಿ ಆಗತ್ತಂತ ಹೇಳಿ ನೀವು ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಜನ ಕಿತ್ಬಿಟ್ಟು ರೆಡಿ ಇದ್ದಲ್ಲಿ ವ್ಯಾಪಾರನ ಮಾಡ್ಬೋದು. ಆಲೂಗಡ್ಡೆ ಕೂಡ ಚೆನ್ನಾಗೇ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಅದು ಕೆಂಪು ಮಣ್ಣಲ್ಲಿ ಬೆಳೆದಿರುವಂಥ ಆಲೂಗಡ್ಡೆಗೆ ಚೆನ್ನಾಗಿರುವಂತಹ ರೇಟೇ ಸಿಗತ್ತೆ ನಿಮಗೆ ಮಾರ್ಕೆಟ್ನಲ್ಲಿ. ಸೊ ನೋಡ್ಕೊಳ್ಳಿ, ನಿಮಗೆ ನಾನು ನಿಮ್ಮ ಮೊದಲಿಂದನೂ ಹೇಳ್ತಿರೋದು ಇಷ್ಟೇ, ನಿಯರ್ ಬೈ ಮಾರ್ಕೆಟ್ ಅಥವಾ ನಿಮ್ಮ ಹೋಗುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಚೆಕ್ ಮಾಡಿಕೊಂಡು ವ್ಯಾಪಾರನ ಮಾಡಿ. ನೀವು ಮೋಸ ಹೋಗೋಕ್ಕೆ ಹೋಗಬೇಡಿ, ಯಾಕಂದರೆ ಎಲ್ಲ ಮಾರ್ಕೆಟ್ನಲ್ಲೂ ಒಂದೇ ರೇಟ್ ನಡೆಯಲ್ಲ. ಸೊ ನೋಡ್ಕೊಳ್ಳಿ, ನೋಡಿಕೊಂಡು ವ್ಯಾಪಾರನ ಮಾಡಿ. ರೈತರಿಗೆ ನಾನು ಹೇಳ್ತಿರೋ ಅಂಥದ್ದು, ಗ್ರಾಹಕರಿಗೂ ಅಷ್ಟೇ. ಗ್ರಾಹಕರಿಗೆ ಆಲ್ಮೋಸ್ಟ್ ನಿಮಗೆ ನೀವು ಅಂದ್ಕೊಂಡಿದ್ದ ರೇಟಲ್ಲೇ ಸಿಗತ್ತೆ, ಯಾಕಂದರೆ ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ. ಒಂದು ನೆಕ್ಸ್ಟು ನಿಮಗೆ ವೆರೈಟೀಸ್ ಜಾಸ್ತಿ ನೋಡೋಕ್ಕೆ ಸಿಗತ್ತೆ. ಈ ರೈತರು ಹಾಗಲ್ಲ, ಅವರು ಬೆಳೆದಿರುವಂಥ ಬೆಳೆನ ಮಾತ್ರ ತರಬಹುದು. ಆದರೆ ನೀವು ಗ್ರಾಹಕರಿಗೆ ಹಾಗಲ್ಲ, ನಿಮಗೆ ಜಾಸ್ತಿ ವೆರೈಟೀಸ್ ನೋಡೋಕ್ಕೆ ಸಿಗತ್ತೆ, ನಿಮ್ಗೆ ಬೇಕಾಗಿರುವಂತಹ ರೇಟಲ್ಲಿ ಕೊಂಡ್ಕೊಳ್ಬಹುದು. ಆಲೂಗಡ್ಡೆ ಆಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಯಾವುದೇ ಆಗಿರಬಹುದು, ನಿಮಗೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗೆ ಹೊಂದಾಣಿಕೆ ಆಗೋಂಗೆ ನೀವು ವ್ಯಾಪಾರನ ಮಾಡ್ಬೋದು. ಜೊತೆಗೆ ನೀವು ಅಲ್ಲಿ ನಿಮ್ಮ ಅಂಗಡಿಯಲ್ಲೂ ಕೂಡ ಒಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಳ್ಬಹುದು. ರೇಟ್ ಅಷ್ಟು ಚೆನ್ನಾಗಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇವಾಗ ನಾವು ಈರುಳ್ಳಿ ರೇಟ್ ನೋಡೋದಾದರೆ 3 ರೂಪಾಯಿ ಕೆಜಿ ಇದೆ, 300 ರೂಪಾಯಿ ಆಗುತ್ತೆ ಕ್ವಿಂಟಲ್. ಇವಾಗ ಜಸ್ಟ್ ಒಂದು ಕಮೆಂಟ್ ನೋಡಿದೆ, ನಾಗರಾಜ್ ಅಂತ ಹೇಳಿಬಿಟ್ಟು, ಮೇಡಮ್ 200-300 ರೂಪಾಯಿ ನಡೀತಾ ಇದೆ ಮಾರ್ಕೆಟ್ನಲ್ಲಿ, ಸೊ ನೀವು ಯಾಕೆ ಸುಳ್ಳು ಹೇಳ್ತಿದ್ದೀರಾ ನನಗೆ ಒಂದು ಕಮೆಂಟ್ ಮಾಡಿದರು. ಸೊ ಸರ್, ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಬೆಳೆದಿರುವಂತಹ ಬೆಳೆ ಮೇಲೇ ಡಿಪೆಂಡ್ ಆಗುತ್ತೆ, ಅಂದರೆ ಈರುಳ್ಳಿ ಮೇಲೇ ಡಿಪೆಂಡ್ ಆಗುತ್ತೆ ಏನು ರೇಟಿಗೆ ಹೋಗುತ್ತೆ ಅಂತ. ಈ ರೀತಿ ಈರುಳ್ಳಿ ಅಥವಾ ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿ ತಗೊಬಂದು ನಮಗೆ 22,000 ರೂಪಾಯಿ ನಡಿಬೇಕು ಕ್ವಿಂಟಲು, 20 ರೂಪಾಯಿ ತನಕ ಕೆಜಿ ಹೋಗಬೇಕು ಅಂದರೆ ಹೇಗಾಗತ್ತೆ? ಸೊ ಈರುಳ್ಳಿ ಮೇಲೆ ಡಿಪೆಂಡ್ ಆಗುತ್ತೆ. ನೋಡ್ಬೋದು, ಈ ಸೈಜ್ಗಳನ್ನ ನೋಡ್ಕೊಳ್ಳಿ, 7 ರೂಪಾಯಿ ಕೆಜಿ ಇದೆ, 700 ರೂಪಾಯಿ ಆಗುತ್ತೆ. ನೋಡಬಹುದು ಎಷ್ಟು ಈ ರೀತಿ ಚಿಕ್ಕ ಚಿಕ್ಕ ಸೈಜಲ್ಲಿ ತಗೊಬಂದಲ್ಲಿ ನಿಮಗೆ 200, 300, 400, 500, 600 ಇದೇ ರೇಂಜಲ್ಲೇ ಹೋಗುತ್ತೆ. ಆ್ಯಂಡ್ ಕ್ವಾಲಿಟಿ ಚೆನ್ನಾಗಿರಬೇಕು, ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದಿರಬೇಕು, ಆವಾಗ ಮಾತ್ರನೇ ರೇಟ್ ಆಗೋದು, ನಿಮಗೆ ರೇಟ್ ಸಿಗೋದು. ಇದು 8 ರೂಪಾಯಿ ಕೆಜಿ ಇದೆ, 800 ರೂಪಾಯಿ ಆಗುತ್ತೆ. ಸೊ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ತಿಳಿಸ್ತಿರೋಂಥದ್ದು. 10 ರೂಪಾಯಿ, ಸಾರಿ, 11 ರೂಪಾಯಿ ಕೆಜಿ ಇದೆ, 1100 ರೂಪಾಯಿ ಆಗುತ್ತೆ. ನೋಡಬಹುದು, ಇದು 11 ರೂಪಾಯಿಗೆ ಯಾವ ರೀತಿಯಲ್ಲಿ ಇರುವಂತಹ ಈರುಳ್ಳಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವು ರೈತರು ಯಾವ ರೀತಿ ಈರುಳ್ಳಿ ತರ್ತೀರಾ, ಯಾವ ಕ್ವಾಲಿಟಿ ಈರುಳ್ಳಿ ತರ್ತೀರಾ, ಯಾವ ರೀತಿ ಸೈಜ್ಗಳ ಮೇಲೆ ಎಷ್ಟು ಎಷ್ಟು ಸೈಜ್ಗಳನ್ನ ಮಾಡ್ಕೊಂಡು ಬಂದಿದ್ದೀರಾ ಅನ್ನೋದ್ರ ಮೇಲೇ ಡಿಪೆಂಡ್ ಆಗುತ್ತೆ. ಓವರ್ ಬಿಗ್ ಸೈಜು, ಬಿಗ್ ಸೈಜು ಅಥವಾ ಮುಕ್ಕಾಲು ಮೀಡಿಯಮು ತಂದಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಸಿಗ್ತಾ ಹೋಗುತ್ತೆ ಮಾರ್ಕೆಟ್ನಲ್ಲಿ. ನೀವು ಇಲ್ಲಿ ಒಂದಂತಲ್ಲ, ಯಾವುದೇ ಮಾರ್ಕೆಟಿಗೆ ತೊಗೊಂಡು ಹೋದ್ರೂ ಸೇಮ್ ಪ್ರೊಸೀಜರೇ ಇರುತ್ತಲ್ವ. ಸೊ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಚಿಕ್ಕ ಚಿಕ್ಕ ಸೈಜಲ್ಲಿ ನೀವು ತಗೊಬಂದು ಜಾಸ್ತಿ ರೇಟ್ ಸಿಗಬೇಕು ಅಂದರೆ ಹೇಗಾಗತ್ತೆ? ನಾನು ಪ್ರತಿಯೊಂದೂ ಸೈಜ್ಗಳನ್ನ ತಿಳಿಸ್ಬಿಟ್ಟು ಆ ಸೈಜಲ್ಲಿರುವಂತಹ ಈರುಳ್ಳಿಗೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಿರೋದು. ಇದು 13 ರೂಪಾಯಿ ಕೆಜಿ ಇದೆ ನೋಡ್ಬೋದು, ಇದು 14 ರೂಪಾಯಿ ಕೆಜಿ ಇದೆ. 14 ರೂಪಾಯಿ ಕೆಜಿ ಇರುವಂತಹ ಈರುಳ್ಳಿ ಯಾವ ಸೈಜಲ್ಲಿರುತ್ತೆ ನೋಡಬಹುದು. ಆ್ಯಂಡ್ ಎಷ್ಟು ಚೆನ್ನಾಗಿ ಡ್ರೈ ಆಗಿರ್ತವೆ, ಡಬಲ್ ಪತ್ತಿ ಇರುತ್ತಾ ಇರಲ್ವೋ. ನೀವು ಸ್ಕಿನ್ ಔಟ್ ತೊಗೊಬಂದು ನಮಗೆ ರೇಟ್ ಹಾಕಬೇಕು ಅಂದರೆ ಹೇಗಾಗತ್ತೆ? ಸೊ ಎಲ್ಲದನ್ನು ನೀವು ಗಮನಿಸ್ಕೊಳ್ಳಿ. ಪ್ರತಿಯೊಂದನ್ನು ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಿ, ಹೇಗೆ ನಾವು ವೀಡಿಯೋಗಳನ್ನ ಹಾಕ್ತೀವಿ, ಯಾವ ರೀತಿ ಸೈಜ್ಗಳಲ್ಲಿ ಇರುವಂತಹ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅಂತ ಹೇಳ್ತಾ ಇದ್ದೀವಿ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ತುಂಬ ವೆರೈಟೀಸ್ ಇರುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ, ತುಂಬ ನೀವು ಇದರಲ್ಲಿ ಸೈಜ್ಗಳನ್ನ ನೋಡಬಹುದು. ಆ ಸೈಜ್ಗಳಿಗೆಲ್ಲದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಇರುತ್ತೆ, ಫಿಕ್ಸ್ ಆಗಿರುತ್ತೆ. ಸೊ ಅದನ್ನು ನಾವು ನಿಮಗೆ ತಿಳಿಸ್ತಿರೋ ಅಂಥದ್ದು ಬೆಂಗಳೂರಲ್ಲಿ, ಸಾರಿ, ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದು. ಸೊ ಇದು ನೋಡ್ಬೋದು, 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಆದಷ್ಟು ಮಟ್ಟಿಗೆ ನಾನು ಹೇಳ್ತಿರೋದು ಇಷ್ಟೇ, ನಿಮಗೆ ಸರಿ ಅನಿಸಿದ್ರೆ ವ್ಯಾಪಾರನ ಮಾಡಬಹುದು. ನೀವು ಯಾರ್ದು ಒತ್ತಾಯಕ್ಕೆ ಅಥವಾ ತಗೊಬಂದ್ರ ಮೇಲೆ ಇಲ್ಲಿ ನೀವು ಮಾರಲೇಬೇಕನ್ನೋದು ಏನಿಲ್ಲ, ಅಥವಾ ಯಾರ್ದೋ ಒಂದು ಒತ್ತಾಯಕ್ಕೆ ನೀವು ಇಲ್ಲಿ ನೀವು ಲಾಸ್ ಮಾಡಬೇಕು, ಲಾಸ್ ಮಾಡ್ಕೊಳ್ಳಿ ಅಂತಲೂ ಇಲ್ಲ. ಸೊ ನಿಮ್ಗೆ ಏನು ಅನಿಸುತ್ತೋ ಹಾಗೆ ಮಾಡಿ. ರೈತರಿಗೆ ನಾನು ಮೇಯ್ನಾಗಿ ಹೇಳ್ತಿರೋದು, ರೈತರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ. ಸೊ ಹಾಗಾಗಿ ನಾನು ಹೇಳ್ತಿರೋದು, ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡ್ಬೋದು, ಸೈಜ್ಗಳನ್ನ ನೋಡ್ಕೊಳ್ಳಿ, ಡಬಲ್ ಪತ್ತಿ ಇದೆಯೋ ಇಲ್ವೋ ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ. ಗ್ರಾಹಕರಿಗಾದರೆ ತುಂಬ ವೆರೈಟೀಸ್ ಇರುತ್ತೆ ನೋಡೋಕ್ಕೆ. ಸೊ ರೈತರಿಗೆ ಹಾಗಾಗಲ್ಲ, ಅವರು ಬೆಳೆದಿರುವಂತಹ ಬೆಳೆನ ತರಬಹುದಷ್ಟೇ, ಅದನ್ನು ಸೈಜ್ ವೈಸ್ನ ಮಾಡ್ಕೊಂಡು ಬರಬಹುದು ವಿನಃ ಅವರು ಬೇರೆ ಏನು ಚೇಂಜಸ್ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ಇದು 20 ರೂಪಾಯಿ ಕೆಜಿ ಇದೆ, 2000 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು. ಹಾಗೆಯೇ ನಿಮ್ಮ ಅಂಗಡಿಗೆ ತಗೊಂಡೋಗಿ ಹಾಕ್ಕೊಂಡು ಅಲ್ಲಿ ಯಾವ ರೀತಿ ವ್ಯಾಪಾರ ಆಗುತ್ತೆ ಪ್ರತಿಯೊಂದನ್ನು ನೀವು ಗಮನಿಸ್ಕೋಬೇಕಾಗತ್ತೆ. ಇದು 26 ರೂಪಾಯಿ ಕೆಜಿ ಇದೆ, 2600 ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು 26 ರೂಪಾಯಿಗೆ ಯಾವ ರೀತಿ ಈರುಳ್ಳಿ ಸಿಗತ್ತೆ ಅನ್ನೋದು, ಆ್ಯಂಡ್ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ, ಯಾವ ರೀತಿ ಡಬಲ್ ಪತ್ತಿ ಇದೆಯೋ ಇಲ್ವೋ, ಯಾವ ರೀತಿ ಕಲ್ಲರ್ ಇದೆ, ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ. ಈ ರೀತಿ ಸೈಜಲ್ಲಿ ಇದ್ದವಕ್ಕೆ ಮಾತ್ರನೇ 26 ರೂಪಾಯಿ ಕೆಜಿ ನಡೀತಾ ಇದೆ. ಏನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಲ್ವ, 26 ರೂಪಾಯಿಗೆ 1 ಕೆಜಿ ಅಂತ ಹೇಳಿ, ಇದೇನೇ ಸೈಜ್ ಇರಬೇಕು. ಹಾಗೇನೆ ಇದೇ ರೀತಿಯೇ ಇದ್ದಲ್ಲಿ ನೋಡೋಕ್ಕೂ ಕೂಡ ಇದೇ ರೀತಿ ಸೈಜ್ಗಳಿದ್ದಲ್ಲಿ, ಇದೇ ರೀತಿ ಡ್ರೈ ಆಗಿದ್ದಲ್ಲಿ, ಡಬಲ್ ಪತ್ತಿ ಇದ್ದಲ್ಲಿ ಸೊ ನಿಮಗೂ ಕೂಡ ರೇಟ್ ಸಿಗತ್ತೆ. ಈ ರೀತಿ ಕ್ವಾಲಿಟಿ ಇದ್ದರೆ ನೀವು ತೊಗೊಂಡು ಬನ್ನಿ, ಯಶವಂತಪುರ ಮಾರ್ಕೆಟಿಗೆ ತೊಗೊಂಡು ಬನ್ನಿ. 26 ರೂಪಾಯಿ, 25 ರೂಪಾಯಿ, 24 ರೂಪಾಯಿ ಅಥವಾ ಅದಕ್ಕೂ ಜಾಸ್ತಿ ರೇಟಿಗೆ ವ್ಯಾಪಾರ ಆಗಬಹುದು, ಯಾರಿಗೆ ಗೊತ್ತು. ಸೊ ನೋಡ್ಕೊಳ್ಳಿ, ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿ. ನಾನು ಎಲ್ಲ ವೀಡಿಯೋದಲ್ಲೇ ಹೇಳ್ತಿರೋದಷ್ಟೇ, ರೈತರಿಗೆ ನಿಮಗೆ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲೇ ವ್ಯಾಪಾರ ಮಾಡಿ. ನಿಮಗೇನು ಯಶವಂತಪುರ ಮಾರ್ಕೆಟಿಗೆ ತರಲೇಬೇಕನ್ನೋದು ಏನೂ ಇಲ್ಲ. ಸೊ ನಿಮಗೆ ಹೇಗೆ ಅನಿಸುತ್ತೋ, ಯಾವ್ದು ಈಸಿ ಅನಿಸುತ್ತೋ ಅದನ್ನು ಮಾಡಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ, ಆಲೂಗಡ್ಡೆ ಮತ್ತು ಶುಂಠಿ ರೇಟು. ಇವತ್ತು ಬೆಳ್ಳುಳ್ಳಿ ರೇಟ್ನ, ಬೆಳ್ಳುಳ್ಳಿ ವಿಡಿಯೋ ಹಾಕಿಲ್ಲ. ಯಾರೆಲ್ಲ ನಮ್ಮ ಒಂದು ಗ್ರೂಪ್ಗೆ ಜಾಯ್ನ್ ಆಗಿದ್ದೀರಲ್ವ, ನಿಮಗೆಲ್ರಿಗೂ ಗೊತ್ತಿರುತ್ತೆ ಇವತ್ತು ಬೆಳ್ಳುಳ್ಳಿ ವಿಡಿಯೋ ಹಾಕಿಲ್ಲ. ಬೆಳ್ಳುಳ್ಳಿ ವಿಡಿಯೋ ಹಾಕಿಲ್ಲ ಅಂದರೆ ಬೆಳ್ಳುಳ್ಳಿ ರೇಟ್ ಏನು ಕಡಿಮೆ ಆಗಿದೆ ಅಂತಲ್ಲ. ಬೆಳ್ಳುಳ್ಳಿ ರೇಟು 170, 180 ಟಾಪ್ ರೇಟ್ ನಡೀತಾ ಇದೆ, ಅದೇನೂ ಕಡಿಮೆ ಆಗಿಲ್ಲ. ಬೆಳ್ಳುಳ್ಳಿ ರೇಟು ಸೇಮ್ ರೇಟಲ್ಲೇ ನಡೀತಾ ಇದೆ. ನೋಡಿ, ನಿಮಗೆ ಬೆಳ್ಳುಳ್ಳಿ ವ್ಯಾಪಾರನ ಮಾಡಬೇಕು ಅನ್ನೋದಿದ್ದರೆ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ತರಬಹುದು. ಒಳ್ಳೆ ರೇಟ್ ನಡೀತಾ ಇದೆ ಇವಾಗ. ತುಂಬ ಲಾಂಗ್ ಟೈಮ್ ಆಗಿತ್ತು ಬೆಳ್ಳುಳ್ಳಿಗೂ ಕೂಡ ಸಿಕ್ಕಾಪಟ್ಟೆ ರೇಟ್ ಆಗದೆ. ಸೊ ಇವಾಗ ರೇಟ್ ಆಗಿದೆ. 30-35 ರೂಪಾಯಿಂದ ನಿಮಗೆ ಸ್ಟಾರ್ಟಿಂಗ್ ರೇಟು ಶುರು ಆಗ್ತಾಯಿತ್ತು. ಈಗ 90, 100, 110, 120, 130 ರೂಪಾಯಿ ತನಕನೂ ಚಿಕ್ಕ ಸೈಜಿಗೆ ನಿಮಗೆ ಬೆಳ್ಳುಳ್ಳಿಗೆ ನೀವು ರೇಟನ್ನು ಪೇ ಮಾಡಬೇಕಾಗತ್ತೆ. ಹೋಲ್ಸೇಲ್ ರೇಟಲ್ಲೇ ಈ ರೇಟ್ ಸಿಗ್ತಾ ಇದೆ ಅಂದರೆ ನೀವೇ ಲೆಕ್ಕ ಹಾಕಿ, ನಾವು ನಾರ್ಮಲ್ ಒಂದು ಅಂಗಡಿಗೆ ಹೋದರೆ ಏನು ಬೆಳ್ಳುಳ್ಳಿ ಯಾವ ರೀತಿ ಸಿಗತ್ತೆ ಅನ್ನೋದನ್ನ.
ನೀವೇ ಯೋಚನೆ ಮಾಡಿ. ಸೊ ಪ್ರತಿಯೊಂದನ್ನು ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಿ. ಓಕೆ, ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ನೀವು ನೋಡ್ತಾ ಇರಬಹುದು, ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 39,086 ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ ಆಲೂಗಡ್ಡೆ 23,410 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 1,908 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರ್ ಶುಂಠಿ 332 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇವತ್ತು ಈರುಳ್ಳಿ ಅರೈವಲ್ಸು ಸ್ವಲ್ಪ ಕಡಿಮೆ ಬಂದಿದೆ ಅಂತಲೇ ಅನಿಸುತ್ತೆ. ಯಾಕಂದರೆ ಇಷ್ಟು ದಿನ ನಿಮಗೆ 60,000 ಬ್ಯಾಗ್ಸು, 70,000 ಬ್ಯಾಗ್ಸು, 80,000 ಬ್ಯಾಗ್ಸ್ನ ನೋಡ್ತಿದ್ರಿ. ಬಟ್ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಸ್ವಲ್ಪ ಕಡಿಮೆ ಬಂದಿದೆ ಅರೈವಲ್ಸು ಈರುಳ್ಳಿದು. ಸೊ ಇದಿಷ್ಟಾಗಿತ್ತು ಇವತ್ತಿನ ಅರೈವಲ್ಸ್ ಡೀಟೇಲ್ಸು. ಹಾಗೆಯೇ ಈ ವರ್ಷದ ಕೊನೆ ದಿನ ಇವತ್ತು, ಹಾಗೆಯೇ ನಾಳೆ ಹೊಸ ವರ್ಷ ಶುರುವಾಗ್ತಾ ಇದೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ತುಂಬ ಹುಷಾರಾಗಿ ಎಲ್ಲ ಸೆಲೆಬ್ರೇಷನ್ನು ಆಚರಿಸಿ, ಕೇಕ್ ಆಗಿರಬಹುದು ಅಥವಾ ಇನ್ನು ಅತಿ ಹೆಚ್ಚಾಗಿ ನೀವು ಯಾವುದನ್ನು ಬಳಸೋಕ್ಕೆ ಹೋಗಬೇಡಿ. ಇವಾಗ ತುಂಬ ಕಲ್ಲರು ಅದು ಇದು ಮಿಕ್ಸ್ ಆಗಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಹಾನಿಕರ. ಆದಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ನಿಮ್ಮ ಹೊಸ ವರ್ಷನ ಶುರು ಮಾಡಿ. ಹೊಸ ವರ್ಷ ಶುರು ಮಾಡ್ಬೇಕಾದ್ರೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೆ ನಿಮಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಇದರಿಂದ. ಸೊ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿಯ ಸೈಜ್ ವೈಸ್ಗಳನ್ನ ನೋಡ್ತಾ ಹೋಗೋಣ. ಸೊ ಇವತ್ತು ಈ ವರ್ಷದ ಈ ಒಂದು ವಿಡಿಯೋಗೆ ಎಲ್ಲರೂ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡಿ. ಕೊನೆ ವಿಡಿಯೋ, ಇವತ್ತಿನ ದಿನದ್ದು ಕೊನೆ ವಿಡಿಯೋ, ಈ ವರ್ಷದ ಕೊನೆ ವಿಡಿಯೋ. ನಾಳೆ ಹೊಸ ವರ್ಷದಿಂದ ಹೊಸ ಹೊಸ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಹೋಗ್ತೀನಿ, ನೋಡಬಹುದು. ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಕರ್ನಾಟಕದ ಆನಿಯನ್ನು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ ನೋಡೋದಾದರೆ, ಟೋಟಲ್ ಅರೈವಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿರೋಂಥದ್ದು 41,170 ಬ್ಯಾಗ್ಸ್ ಬಂದಿದೆ. 205 ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಟೋಟಲ್ ಅರೈವಲ್ಸ್ ಕಡಿಮೆನೇ ಬಂದಿದೆ. 1 to 2 ಲಾಟ್ಗೆ ಇವತ್ತಿನ ದಿನ ನಮ್ಮ ಕರ್ನಾಟಕದ ಆನಿಯನ್ಗೆ 2600 ರೂಪಾಯಿಂದ 2700 ರೂಪಾಯಿ ತನಕ ನಡೆದಿದೆ.
ಇದ್ರ ಬಗ್ಗೆ ನಾನು ಸಂಪೂರ್ಣ ವಿವರನ ತಿಳ್ಕೊತೀನಿ. ಯಾಕಂದರೆ ಅಲ್ಲಿ 39,000 ಬ್ಯಾಗ್ಸು ನಾವು ಅರೈವಲ್ಸ್ ಡೀಟೇಲ್ಸಲ್ಲಿ ನೋಡಿದ್ವಿ.
ಅಂದರೆ 26 ರೂಪಾಯಿಂದ 27 ರೂಪಾಯಿ ತನಕ ನಡೆದಿದೆ.
ಬಟ್ ಇದರಲ್ಲಿ ಈ ಡೀಟೇಲ್ಸಲ್ಲಿ 66,000 ಬ್ಯಾಗ್ಸ್ ಬಂದ 1 ಟು ಡಬ್ಬಲ್ ಇದೆ.
ಆ್ಯಂಡ್ ಎಕ್ಸ್ಟ್ರಾ ಸೂಪರ್ ಸೈಜ್ ಈರುಳ್ಳಿಗೆ 2200 ರೂಪಾಯಿಂದ 2500 ರೂಪಾಯಿ ತನಕ ನಡೆದಿದೆ.
ಸೊ ಇದ್ರ ಬಗ್ಗೆ ನಾನು ಮಾಹಿತಿನ ತಿಳ್ಕೊಂಡು ನಿಮ್ಮ ಜೊತೆ ನಾನು ಚರ್ಚೆ ಮಾಡ್ತೀನಿ.
ಹಾಗೆಯೇ ಮುಕ್ಕಾಲು 1800 ರೂಪಾಯಿಂದ 2200 ರೂಪಾಯಿ ತನಕ ನಡೆದಿದೆ.
ಇವಾಗ ನಾವು ಕರ್ನಾಟಕದ ಆನಿಯನ್ ಬಗ್ಗೆ ನಾವು ನೋಡೋದಾದರೆ, ಕರ್ನಾಟಕದ ಆನಿಯನ್ನು ಟೋಟಲ್ ಆಗಿ 40,000 ಬ್ಯಾಗ್ಸ್ ಬಂದಿದೆ.
ಮೀಡಿಯಮ್ಮು 1400 ರೂಪಾಯಿಂದ 1600 ರೂಪಾಯಿ ತನಕ ನಡೆದಿದೆ.
ಅದರಲ್ಲಿ ನಿಮಗೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿರೋದು 50%.
ಗೋಲ್ಟಾ 800 ರೂಪಾಯಿಂದ 1200 ರೂಪಾಯಿ ತನಕ ನಡೆದಿದೆ.
ಇನ್ನು ಉಳಿದಿರುವಂತಹ 50% ಮಿಕ್ಸು, ಅವರೇಜು, ಡ್ಯಾಮೇಜು ಬಂದಿದೆ.
ಗೋಲ್ಟಿ 300 ರೂಪಾಯಿಂದ 600 ರೂಪಾಯಿ ತನಕ ನಡೆದಿದೆ.
ಚಿತ್ರದುರ್ಗ ಕಡೆಯಿಂದ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿದೆ.
ಹಾಗೆಯೇ ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 400 ರೂಪಾಯಿ ತನಕ ನಡೆದಿದೆ.
ಅದಕ್ಕೆ ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 2200 ರೂಪಾಯಿಂದ 2600 ರೂಪಾಯಿ ತನಕ ಹೋಗಿದೆ.
ಸೊ ಇದಿಷ್ಟು ಕರ್ನಾಟಕದ ಆನಿಯನ್ಗೆ. ಇದರಲ್ಲಿ ನೀವು ಮೇಯ್ನಾಗಿ ಗಮನಿಸಬೇಕಾಗಿರೋದು 26 ರೂಪಾಯಿಂದ 27 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವಾಗ ನಮ್ಮ ಕರ್ನಾಟಕದ ಆನಿಯನ್ಗೆ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ಗೆ ನೋಡೋದಾದರೆ ಅದರಲ್ಲಿ Super size, extra super size old ಆನಿಯನ್ಗೆ, ನಗರ್ old ಆನಿಯನ್ಗೆ 24 ರೂಪಾಯಿಂದ 26 ರೂಪಾಯಿ ತನಕ ನಡೆದಿದೆ. 2400 ರೂಪಾಯಿಂದ 2600 ರೂಪಾಯಿ ತನಕ ನಡೆದಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ 2000 ರೂಪಾಯಿಂದ 2300 ರೂಪಾಯಿ ತನಕ ನಡೆದಿದೆ. ಮುಕ್ಕಾಲು 1500 ರೂಪಾಯಿಂದ 2000 ರೂಪಾಯಿ ತನಕ ನಡೆದಿದೆ. ಮೀಡಿಯಮು 1000 ರೂಪಾಯಿಂದ 1200 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಬಿಸ್ಕೆಟ್ ಕಲ್ಲರು 1000 ರೂಪಾಯಿಂದ 1200 ರೂಪಾಯಿ ತನಕ ನಡೆದಿದೆ. ಹಾಗೆ ಆವ್ರೇಜ್ ಕಲ್ಲರ್ದು ಆವ್ರೇಜ್ ಕ್ವಾಲಿಟಿ ಈರುಳ್ಳಿಗೆ 500 ರೂಪಾಯಿಂದ 700 ರೂಪಾಯಿ ತನಕ ನಡೆದಿದೆ. ಜೋಡಿ ಚಾಪೆಡ್ ಆನಿಯನ್ಗೆ 500 ರೂಪಾಯಿಂದ 1000 ರೂಪಾಯಿ ತನಕ ನಡೆದಿದೆ. ನಾಸಿಕ್ ಓಲ್ಡ್ ಆನಿಯನ್ಗೆ 700 ರೂಪಾಯಿಂದ 1400 ರೂಪಾಯಿ ತನಕ ನಡೆದಿದೆ. ನಾಸಿಕ್ ನ್ಯೂ ಆನಿಯನ್ಗೆ 1500 ರೂಪಾಯಿಂದ 2000 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಸೋಲಾಪುರ್ ನ್ಯೂ ಆನಿಯನ್ಗೆ 1000 ರೂಪಾಯಿಂದ 2700 ರೂಪಾಯಿ ತನಕ ನಡೆದಿದೆ. ಇದಿಷ್ಟು ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಿರೋದು. ಇಲ್ಲೂ ಕೂಡ ಮಹಾರಾಷ್ಟ್ರ ಆನಿಯನ್ನಲ್ಲೂ ಕೂಡ ನಿಮಗೆ ಟಾಪ್ ರೇಟು 2700 ರೂಪಾಯಿ ತನಕ ನೋಡ್ಬೋದು. ಸೋಲಾಪುರ ಆನಿಯನು 2700 ರೂಪಾಯಿ ತನಕ ಟಾಪ್ ರೇಟ್ ನಡೀತಿದೆ, 27 ರೂಪಾಯಿ ತನಕ. ನಮ್ಮ ಕರ್ನಾಟಕದ ಆನಿಯನ್ ಕೂಡ 27 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಏನು ಚೇಂಜಸ್ ಆಗಿಲ್ಲ ಇದರಲ್ಲಿ, ಅಂದರೆ ರೇಟಲ್ಲಿ ಎರಡು ಸೇಮೇ ಇದೆ. ಮಹಾರಾಷ್ಟ್ರ ಆನಿಯನ್ ಆಗಿದ್ರು ಅಥವಾ ಕರ್ನಾಟಕದ ಆನಿಯನ್ ಕಂಪೇರ್ ಮಾಡಿದ್ರೆ ಸೇಮೇ ಇದೆ. ಆದರೆ ನಿನ್ನೆ 26 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು, ಇವತ್ತು 27 ರೂಪಾಯಿ ತನಕ ಟಾಪ್ ರೇಟ್ ನಡೀತಿದೆ. ಇದು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ನಿನ್ನ ನಾಳೆ ಹೊಸ ವರ್ಷ ಯಾವ ರೇಟು ಬರಬಹುದು, ಎಷ್ಟು ರೇಟ್ ಚೇಂಜಸ್ ಆಗಬಹುದು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ನಾಳೆ ವಿಡಿಯೋ ಕೂಡ ನೀವು ಮಿಸ್ ಮಾಡದೆ ನೋಡಬೇಕಾಗತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಈ ವಿಡಿಯೋ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಜನಗಳಿಗೆ. ಅದರ ಜೊತೆಗೆ ವಿಡಿಯೋನ ನೋಡಿ, ನೀನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದರೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಾಳೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾಳೆ ನಾನು ವಿಡಿಯೋ ಹಾಕ್ತೀನಿ, ನಾಳೆ ಕೂಡ ನೋಡಬಹುದು ನೀವು ಕೂಡ. ಇವತ್ತು ಇಯರ್ ಎಂಡು, ಸೊ ನೋಡಿಕೊಂಡು ಸೆಲೆಬ್ರೇಷನ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.